ನಾರಾ ಭರತ್ ರೆಡ್ಡಿ ಅವರ ಮೂವತ್ತಾರನೇ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಾವು ಸೂರ್ಯ ನಿವಾಸ್ ಓಲ್ಡ್ ಏಜ್ ಹೋಮಲ್ಲಿ ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅವರಿಗೆ ಆಯುಸ್ಸು, ಆರೋಗ್ಯ, ಸಮೃದ್ಧಿ, ಉನ್ನತ ಸ್ಥಾನ ಪಡಲಿ ಅಂತೇಳಿ ನಾವು ಅನ್ನದಾನ ಮಾಡ್ತಾ ಇದ್ದೀವಿ. ಹಾಗೆ ಇವತ್ತು ನಾವು ಹೇಳ್ಬೇಕಂತಂದ್ರೆ ಒಂದು ದಿವಸದ ಅನ್ನ ಕ- ದಾನ ಕಾರ್ಯಕ್ರಮ ಮಾಡಿದ್ವಿ. ಹಾಗೆ ನಮ್ಮ ಶಿವ ಸರ್ ಅವರು, ಶಿವ ಬ್ರದರ್ ಅವರು ಪ್ರತಿನಿತ್ಯ ದಿನಾಲೂ ಅನ್ನದಾನ ಮಾಡಿ ಅವರಂಥ ಪುಣ್ಯವಂತರು, ಭಾಗ್ಯವಂತರು. ಅವರಿಗೆ ಎರಡು ಮಾತು ಹೇಳೋಕ್ಕೆ ಮೂಲಕ ಸಾಕಾಗಲ್ಲ. ಅವರು ಭಾಳ ದೊಡ್ಡ ವ್ಯಕ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಹೇಳ್ಬೇಕಂದ್ರೆ ನಾವೇನೋ ಒಂದು ದಿವಸ ಮಾಡ್ತೀವಿ, ದಿನ ನಿತ್ಯ ಅವರು ಎಲ್ಲರಿಗೂ, ಹಿರಿಯರಿಗೆ, ಇಲ್ಲಿರೋಂಥವ್ರಿಗೆ ಎಲ್ಲರಿಗೂ ಅನ್ನದಾನ ಮಾಡ್ತಾರೆ. ನಿಜವಾಗ್ಲೂ ಅವರು ಗ್ರೇಟ್ ಪರ್ಸನ್ ಅಂತ ಹೇಳಿರ್ಬೋದು. ಆಲ್ the very best ಮಾಮ, ಸೂಪರ್ ನಿಮ್ಮ ಒಂದು ಕೆಲಸಕ್ಕೆ.
ಎಲ್ಲ ಸಹಕಾರ ಬೇಕಣ್ಣ.
ಏ ಬೇಕು.
ಬುಜ್ಜನ್ನ ಬುಜ್ಜನ್ನ ಎಲ್ಲ ಸಹಕಾರ ಬೇಕು.
ಕುರುಗೋಡು ಶಾಸಕ ಸೂರ್ಯನಾರಾಯಣ ರೆಡ್ಡಿಯವರ ಮುದ್ದಿನ ಮಗ ಶ್ರೀ ನಾರಾ ಭರತ್ ರೆಡ್ಡಿ ಅವರ ಮೂವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ನಮ್ಮ ಸೂರ್ಯನಿವಾಸ ವೃದ್ಧಾಶ್ರಮಕ್ಕೆ ಬಂದು ಮಧ್ಯಾಹ್ನದ ಊಟವನ್ನು ನೀಡಿರುತ್ತಾರೆ. ಆದ್ದರಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತು ಅವರ ಕುಟುಂಬದ ವರ್ಗದ ಎಲ್ಲರಿಗೂ ಆರೋಗ್ಯ, ಭಾಗ್ಯ, ಸುಖ, ಸಂಪತ್ತು ನೀಡಲೆಂದು ಹಾರೈಸೋಣ.
ಊಟ ಮಾಡಿ ಯಜಮಾನ್ರೆ.
ಎಲ್ಲ ಹಿರಿಯ ಎಲ್ಲ ಹಿರಿಯರಿಗೂ ನಮಸ್ಕಾರ. ಇವತ್ತು ನಮ್ಮ ಬಳ್ಳಾರಿಯ ಜನಪ್ರಿಯ ಶಾಸಕರಾದ ನಾರಾ ಭರತ್ ರೆಡ್ಡಿ ಅವರ ಮೂವತ್ತಾರನೇ ಹುಟ್ಟುಹಬ್ಬದ ಅಂಗವಾಗಿ ಅವರು ನೂರು ವರ್ಷಗಳ ಕಾಲ ಸುಖವಾಗಿ, ಸಮೃದ್ಧಿಯಾಗಿ ಇನ್ನೂ ಯಶಸ್ಸು ಪಡೀಲಿ ಅಂತೇಳಿ ನಿಮ್ಮೆಲ್ಲರಲ್ಲಿ ನಾನು ವಿನಂತಿ ಮಾಡ್ಕೊತೀನಿ. ನಿಮ್ಮ ಹಿರಿಯರ ಆಶೀರ್ವಾದ ಸದಾ ಯುವ ಪೀಳಿಗೆ ಆದಂಥ ನಮ್ಮ ನಾರಾ ಭರತ್ ರೆಡ್ಡಿ ಸರ್, ಯುವಕರಾದಂಥ ಅವ್ರ ಮೇಲೆ ನಿಮ್ಮ ಆಶೀರ್ವಾದ ಸದಾ ಇರಲಿ ಹಿರಿಯರೇ. ಅವರಿಗೆ ಶುಭವಾಗಲಿ, ಇನ್ನತ ಇನ್ನೂ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಅವರ ಅಭಿಮಾನಿ ಬಳಗದಿಂದ ನಾವು ಇವತ್ತು ಒಂದು ಅವರ ಒಂದು ಸೇವೆ ಮಾಡೋದಕ್ಕೆ ನಿಮ್ಮ ಅದೃಷ್ಟ ಮಾಡಿಕೊಟ್ಟಿದ್ದಾರೆ. ಆ ಅದೃಷ್ಟ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಅನ್ನದಾತ ಸುಖೀಭವ.
Thank you, thank you.